ಮಿಥುನ ರಾಶಿಯ ಪ್ರಿಯ ಪ್ರೇಕ್ಷಕ ಮಿತ್ರರೇ, ಮಿಥುನ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಿನಲ್ಲಿ ಮಿಶ್ರ ಫಲದಿಂದ ಕೂಡಿಕೊಂಡಿರುವ ಒಂದು ಫಲವಿದೆ. ಅದು ಯಾವ ರೀತಿಯಲ್ಲಿ ಫಲವಿದೆ, ಏನೇನು ಫಲ ಇದೆ ಮತ್ತು ಯಾವ ರೀತಿಯಾದಂತಹ ಲಾಭವಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋಗೆ ಒಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಬನ್ನಿ, ಮಿಥುನ ರಾಶಿಯ ಒಂದು ಫಲಾನುಫಲಗಳು ಏನಿದೆ ಎಂಬುದನ್ನು ನೋಡೋಣ ಬನ್ನಿ. ನೋಡಿ, ತಿಂಗಳ ಪ್ರಾರಂಭದಲ್ಲಿ ವಿಶೇಷವಾಗಿ ಮಿಶ್ರ ಫಲವಿದೆ. ಈ ಕಡೆ ಲಾಭವೂ ಕೂಡ ಇದೆ, ಈ ಕಡೆ ಹೆಚ್ಚು ಖರ್ಚಾಗುವಂತಹ ಸಂದರ್ಭಗಳು ಬರುವಂತಹ ಸಾಧ್ಯತೆಯೂ ಕೂಡ ಇದೆ. ಮತ್ತು ಸ್ವಲ್ಪ ಬಹಳಷ್ಟು ವೆಚ್ಚದ ಮೇಲೆ ಸ್ವಲ್ಪ ಬಹಳಷ್ಟು ನೀವು ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಯಾಕೆಂದರೆ ನಾನಾ ರೀತಿಯಾದಂಥ ಕೆಲವೊಂದು ಕಷ್ಟಗಳು, ಕಾರ್ಪಣ್ಯಗಳು ಬರುವಂತಹ ಸಾಧ್ಯತೆಯು ಕೂಡ ಇದೆ. ಹಾಗಾಗಿ ಸ್ವಲ್ಪ ಅಲಂಕಾರಿ ವಸ್ತುಗಳ ಮೇಲೆ ಮತ್ತು ಚಿನ್ನದ ವ್ಯಾಮೋಹವನ್ನು ಮೇಲೆ ನೀವು ಸ್ವಲ್ಪ ಹೆಚ್ಚು ಖರ್ಚು ಮಾಡುವಂಥ ಒಂದು ಸಂದರ್ಭಗಳು ಬರುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ನೀವು ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸಬೇಕು ಮತ್ತು ಹೊರಗಡೆ ತಿನ್ನೋದನ್ನು ಸ್ವಲ್ಪ ಅವಾಯ್ಡನ್ನು ಮಾಡಬೇಕು, ಅದರಿಂದ ಆದಷ್ಟು ದೂರ ಇರಬೇಕು ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ನೋಡಿ, ಈ ತಿಂಗಳಿನಲ್ಲಿ ನಿಮ್ಮ ಬುದ್ಧಿವಂತಿಕೆಯಿಂದ ಕೆಲಸವನ್ನು ಮಾಡಬೇಕು. ನಿಮ್ಮ ಬುದ್ಧಿಗೆ, ನಿಮ್ಮ ನಿಮ್ಮ ಮೈಂಡ್ಗೆ ಸಾಕಷ್ಟು ರೀತಿಯಾದಂಥ ಕೆಲಸವನ್ನು ಕೊಡಬೇಕು. ಯಾಕೆಂದರೆ ಯಾಕೆ ಅಂದರೆ ನಿಮಗೆ ಸ್ವಲ್ಪ ಸಾಕಷ್ಟು ರೀತಿಯಾದಂಥ ಕಷ್ಟಗಳನ್ನು ಮಾಡಬೇಕು ಅನ್ನುವಂಥವರು ಸುತ್ತಲೂ ಇರ್ತಕ್ಕ ಇರ್ತಕ್ಕಂಥ ವ್ಯಕ್ತಿಗಳು ಉದ್ಭವವಾಗುವಂಥ ಸಾಧ್ಯತೆ ಇದೆ. ನಿಮಗೆ ಶತ್ರು ಮಿತ್ರನಾಗ್ತಾನೆ, ಮಿತ್ರ ಶತ್ರು ಆಗುವಂಥ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಗುರುಗಳೇ, ನಮ್ಮ ಹತ್ತು ವರ್ಷದಿಂದಲೂ ಕೂಡ ಬಹಳ ಒಳ್ಳೆ ಫ್ರೆಂಡ್ಶಿಪ್ ಇತ್ತು, ಯಾಕೋ ಈ ತಿಂಗಳಿನಲ್ಲಿ ಅವರೊಟ್ಟಿಗೆ ಜಗಳ ಆಗೋಯ್ತು ಅನ್ನುವಂಥ ಒಂದು ಸಂದರ್ಭಗಳು ಬರುವಂಥ ಸಾಧ್ಯತೆಯು ಕೂಡ ಇದೆ. ಎಷ್ಟೋ ವರ್ಷಗಳಿಂದ ಒಂದು ಒಳ್ಳೆ ಫ್ರೆಂಡ್ಶಿಪ್ಪನ್ನು ನೀವು ನೀವು ಕಳೆದು ಆ ರೀತಿಯಲ್ಲಿ ನಿಮಗೆ ಜಗಳಗಳು ಎದುರಾಗುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಸ್ವಲ್ಪ ವಿಶೇಷವಾಗಿ ನೋಡೋದಾದರೆ ನೀವು ಯಾವುದೇ ಸಮಸ್ಯೆಯ ಬಗ್ಗೆ ಯಾವುದೇ ಒಂದು ಕಷ್ಟ ಬಂದರೆ ಸ್ವಲ್ಪ ಬೇಗ ಆತಂಕಗಳಿಗೆ ಒಳಗಾಗುವಂತಹ ಸಂದರ್ಭಗಳು ಬರುವಂತಹ ಸಾಧ್ಯತೆಯು ಕೂಡ ಮಿಥುನ ರಾಶಿಯವರಿಗೆ ಇರ್ತಕ್ಕಂಥದ್ದು. ಹಾಗಾಗಿ ಸ್ವಲ್ಪ ಬಹಳಷ್ಟು ಎಚ್ಚರಿಕೆಯಿಂದನೂ ಕೂಡ ಇರಬೇಕಾಗತ್ತೆ ನೀವು ಈ ತಿಂಗಳಿನಲ್ಲಿ. ಯಾಕೆಂದರೆ ನೀವು ಈ ತಿಂಗಳಿನಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇಲ್ಲ ಅಂದರೆ ಸಾಕಷ್ಟು ರೀತಿಯಾದಂಥ ಕಷ್ಟಗಳನ್ನು ಎದುರಿಸುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಸ್ವಲ್ಪ ಹೊಸ ವ್ಯಾಪಾರಿಗಳಿಗೆ ಮತ್ತು ಪಾಲುದಾರಿಕೆಯನ್ನು ರಚಿಸ್ ರಚಿಸಬೇಕು ಅಂತ ಅಂದುಕೊಂಡಿರೋರಿಗೆ ಲಾಭವಿದೆ. ಅಂದರೆ ಪಾಲುದಾರಿಕೆಯ ಒಂದು ವ್ಯಾಪಾರ ವ್ಯವಹಾರ, ಗುರುಗಳೇ ನನ್ನ ಫ್ರೆಂಡ್ ಜೊತೆ ನಾನೊಂದು ಬಿಸ್ನೆಸ್ಗಳನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಒಂದು ಹೊಸ ಕಂಪನಿಗೆ ನಾನು ತೆರಿಬೇಕು ಅಂತ ಇದ್ದೀನಿ, ಒಂದು ಹೊಸ ಅಂಗಡಿಯನ್ನು ತೆಗಿಬೇಕು ಅಂತ ಇದ್ದೀನಿ ಗುರುಗಳೇ, ಈ ತಿಂಗಳು ನನಗೆ ಶುಭವಾಗ್ಬೋದಾ ಅಂತ ನೀವು ಕೇಳ್ತೀರಾ. ಹಾಗಾಗಿ ಸ ಯಾರಿಗೆ ಮಿಥುನ ರಾಶಿಯವರಿಗೆ ಈ ತಿಂಗಳಿನಲ್ಲಿ ವಿಶೇಷವಾದಂಥ ಲಾಭವಿದೆ. ಹಾಗಾಗಿ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಮತ್ತು ಕೊಟ್ಟಂತಹ ಹಣ ವಾಪಸ್ಸು ಬರುವಂಥ ಒಂದು ಸಾಧ್ಯತೆಯು ಕೂಡ ಇದೆ. ಮತ್ತು ಕೊಟ್ಟಂತಹ ಹಣ ಏನಿದೆ ಮರುಪಾವತಿಯಾಗುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಈ ತಿಂಗಳು ನಿಮಗೆ ಅತ್ಯುತ್ತಮವಾದಂಥ ಅವಕಾಶಗಳು ದೊರೆಯುವಂಥ ಸಾಧ್ಯತೆಯು ಕೂಡ ಇದೆ. ಸ್ವಲ್ಪ ತಿಂಗಳ ಮಧ್ಯದಲ್ಲಿ ಸ್ವಲ್ಪ ಕಷ್ಟಗಳನ್ನು ಎದುರಿಸುವಂಥ ಸಾಧ್ಯತೆ ಇದೆ. ಒಂದು ಐದಾರು ದಿನ ಸ್ವಲ್ಪ ಸಮಸ್ಯೆಗಳು ಬರುವಂತಹ ಸಾಧ್ಯತೆ ಇದೆ. ಅದು ಒಂದು ಹದಿನೈದನೇ ತಾರೀಕಿಂದ ಹಿಡಿದು ಒಂದು ಇಪ್ಪತ್ತನೇ ತಾರೀಕಿನಲ್ಲಿ ಸ್ವಲ್ಪ ತಿಂಗಳ ಮಧ್ಯದಲ್ಲಿ ಸ್ವಲ್ಪ ಕಷ್ಟಗಳು ಎದುರಿಸುವಂಥ ಸಾಧ್ಯತೆ ಇದೆ. ಆದರೆ ತಿಂಗಳ ಅಂತ್ಯದಲ್ಲಿ ವಿಶೇಷವಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ಅಂದರೆ ನಿಮ್ಮ ಕೆಲಸ ಕ್ಷೇತ್ರದಲ್ಲಿ, ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ನಿಮ್ಮ ಸ್ವಾತಂತ್ರ್ಯವನ್ನು ಕಿತ್ತುಕೊಳ್ಳುವಂಥ ಒಂದು ಸಂದರ್ಭಗಳು ಬರುವಂಥ ಸಾಧ್ಯತೆಯು ಕೂಡ ಇದೆ. ಹಾಗಾಗಿ ನೀವು ಮಿಥುನ ರಾಶಿಯವರು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಯಾಕೆಂದರೆ ಸ್ವಲ್ಪ ಬಹಳಷ್ಟು ರೀತಿಯಾದಂಥ ಒಂದು ಹಾನಿಯನ್ನು ಮಾಡುವಂತಹ ಸಾಧ್ಯತೆ ಇದೆ. ನೀವು ಮಾಡದೇ ಇರುವಂಥ ತಪ್ಪಿಗೆ ನಿಮ್ಮ ಮೇಲೆ ತೊಂದರೆಗಳನ್ನು ಕೊಡುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ನೋಡೋದಾದರೆ ಸ್ವಲ್ಪ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ತೊಂದರೆ ಬರುವಂತಹ ಸಾಧ್ಯತೆಯು ಕೂಡ ಇದೆ. ಹಾಗಾಗಿ ಆದಷ್ಟು ನಿಮ್ಮ ಪತ್ನಿ ಅಥವಾ ಪತಿ ಅವರ ಒಂದು ಪ್ರೈವೇಸಿ ಬಗ್ಗೆ ನೀವು ಮಾತಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಅದು ನಿಮಗೆ ಬಹಳಷ್ಟು ಕಂಟಕವನ್ನು ತಂದುಕೊಡುವಂತಹ ಸಾಧ್ಯತೆ ಇದೆ. ನಿಮ್ಮ ಪತ್ನಿಯ ಮೇಲೆ ಸ್ವಲ್ಪ ಬಹಳಷ್ಟು ಅನುಮಾನವನ್ನು ಬಿಡಬೇಕು, ಅಥವಾ ನಿಮ್ಮ ಗಂಡನ ಮೇಲೆ ಇರ್ತಕ್ಕಂಥ ಒಂದು ಅನುಮಾನವನ್ನು ನೀವು ದೂರವನ್ನು ಮಾಡ್ಕೋಬೇಕು. ನೀವು ಪ ಆದಷ್ಟು ನೀವು ಪತಿಯ ಮೇಲೆ ಬಹಳಷ್ಟು ಅನುಮಾನವನ್ನು ಪಡ್ಕೊಂಡ್ರೆ ನಾನಾ ರೀತಿಯಾದಂಥ ನಿಮ್ಮ ವೈವಾಹಿಕ ಜೀವನಕ್ಕೆ ಒಂದು ಒಳ್ಳೆ ಕಪ್ಪು ಚುಕ್ಕೆ ಬೀಳುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ವಿದ್ಯಾರ್ಥಿಗಳು ಬಹಳಷ್ಟು ಸೌಮ್ಯವಾಗಿರ್ತಾರೆ, ಯಾರ ಹತ್ರನೂ ಮಾತಾಡೋಕ್ಕೆ ಹೋಗೋದಿಲ್ಲ, ಯಾರ ಹತ್ರನೂ ಏನು ಮ ನಿಮ್ಮ ಮಗು ತುಂಬ ಸೈಲೆಂಟ್ ಆಗುವಂಥ ಸಂದರ್ಭಗಳು ಬರುವಂಥ ಸಾಧ್ಯತೆ ಇದೆ. ಮತ್ತು ಆದರೆ ಏನಂತ ಹೇಳಿದ್ರೆ ಕಠಿಣ ಶ್ರಮದಿಂದ ನಿಮಗೆ ನಾಳೆ ಉತ್ತಮವಾದಂಥ ಲಾಭ. ವಿದ್ಯಾರ್ಥಿಗಳು ಸ್ವಲ್ಪ ಯಾಕೋ ಮಂಕಾಗ್ಬಿಡ್ತಾರೆ ಈ ತಿಂಗಳು. ಮುಂದಿನ ತಿಂಗಳು ಸ್ವಲ್ಪ ಕಠಿಣ ಶ್ರಮವನ್ನು ಹಾಕಿದರೆ ನಿಮಗೆ ವಿಶೇಷವಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ಮತ್ತು ಹಣಕಾಸಿನ ವಿಚಾರದಲ್ಲಿ ನೋಡೋದಾದರೆ ವ್ಯಾಪಾರ ವ್ಯವಹಾರವನ್ನು ಮಾಡಿದ್ದಿರ್ ಮಾಡಿರ್ತೀರಲ್ಲ, ಈ ಕನ್ಸ್ಟ್ರಕ್ಷನ್ ಬಿಸ್ನೆಸ್ಗೆ ಸಂಬಂಧಪಟ್ಟಂತಹ ವ್ಯಕ್ತಿಗಳಾಗಿರ್ಬೋದು, ಅಂಥವರಿಗೆ ಬರಬೇಕಾದಂತಹ ಹಣ ಬರುವಂತಹ ಸಂದರ್ಭಗಳು ಇದೆ. ಮತ್ತು ಪೆಂಡಿಂಗ್ ಇರ್ತಕ್ಕಂತಹ ಹಣಗಳು ಎಲ್ಲವೂ ಕೂಡ ಮರುಪಾವತಿ ಆಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಸ್ವಲ್ಪ ಆದಷ್ಟು ವಿದ್ಯಾರ್ಥಿಗಳು ಸ್ವಲ್ಪ ಅಧ್ಯಯನದ ಅವಶ್ಯಕತೆಯು ಕೂಡ ಇದೆ. ಮತ್ತು ಇನ್ನೊಂದು ಇನ್ನೊಂದು ಏನಂತ ಹೇಳಿದ್ರೆ ಸ್ವಲ್ಪ ಮಿಕ್ಸ್ ಆಯಿತು. ವಿಶೇಷವಾಗಿ ಏನಂತ ಹೇಳಿದ್ರೆ ಫೈನಾನ್ಷಿಯಲ್ ಕಂಡೀಷನನ್ನು ನೋಡೋದಾದರೆ ಸ್ವಲ್ಪ ಸ್ಟೇಬಲ್ ಇದೆ, ಅಧಿಕವಾದಂಥ ಲಾಭವು ಕಾಣುವಂಥ ಸಾಧ್ಯತೆ ಇದೆ. ಮತ್ತು ವ್ಯಾಪಾರದಲ್ಲೂ ಕೂಡ ಅಷ್ಟೇ ಒಂದು ಸ್ಟೇಬಲ್ ಅನ್ನೋದು ಇರುತ್ತೆ. ಆದರೆ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಎಚ್ಚರಿಕೆಯನ್ನು ವಹಿಸಲಿಲ್ಲ ಅಂದರೆ ಸ್ವಲ್ಪ ಕಷ್ಟಗಳನ್ನು ಎದುರಿಸುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಸ್ವಲ್ಪ ಹೊಸ ಹೊಸ ಉದ್ಯಮವನ್ನು ಮಾಡುವಂಥವ್ರಿಗೆ ವಿಶೇಷವಾದಂಥ ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆ ಇದೆ. ಈ ಆಲ್ ಎಲ್ಲವನ್ನ ಈ ಮಾರಲ್ ಆಫ್ the story ಏನಪ್ಪ ಅಂತ ಹೇಳಿದ್ರೆ ನಿಮಗೆ ಅಧಿಕವಾದಂಥ ಲಾಭವಿದೆ, ಆದರೆ ವೆಚ್ಚವೂ ಕೂಡ ಹಾಗೆ ಹೆಚ್ಚಾಗಿ ಕಂಡುಬರುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಸ್ವಲ್ಪ ಆದಷ್ಟು ಕುಟುಂಬದೊಟ್ಟಿಗೆ ಸ್ವಲ್ಪ ಜೀವನವನ್ನು ಕಳಿಬೇಕು ಮತ್ತು ಸಮಯವನ್ನು ಕಳಿಬೇಕು ಮತ್ತು ಸಮಯವನ್ನು ಹಾಳು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಹಾಗಾಗಿ ನಿಮ್ಮ ಮಕ್ಕಳ ಮಕ್ಕಳೊಟ್ಟಿಗೆ ಸ್ವಲ್ಪ ಬೆರಿಬೇಕು ಈ ತಿಂಗಳು. ಯಾಕೆಂದರೆ ಬೆರ್ತಿಲ್ಲ ಅಂದರೆ ನೀವು ನಿಮ್ಮ ಮಕ್ಕಳಿಗೆ ಸ್ವಲ್ಪ ನಾನಾ ರೀತಿಯಾದಂಥ ತೊಂದರೆಗಳು ಬರುವಂಥ ಸಾಧ್ಯತೆ ಇದೆ. ಅದು ಯಾವ ರೀತಿಯಲ್ಲಿ ತೊಂದರೆಯಪ್ಪ ಅಂತ ಹೇಳಿದರೆ, ಭಾಳಷ್ಟು ಕೋಪಗೊಳ್ಳೋದು ನಿಮ್ಮ ಮೇಲೆ, ಸುಮ್ಮ ಸುಮ್ಮನೆ ಜಗಳ ಆಡುವಂಥದ್ದು, ಬಹಳಷ್ಟು ರೀತಿಯಾದಂಥ ಒಂದು ತೊಂದರೆ ಬರುವಂಥದ್ದು. ಸ್ವಲ್ಪ ನೀವು ಆದಷ್ಟು ಕುಟುಂಬದೊಂದಿಗೆ ಸ್ವಲ್ಪ ಸಮಯವನ್ನು ಕಳಿಬೇಕು ಅಂತ ಹೇಳಿ ಈ ತಿಂಗಳ ಒಂದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಸ್ವಲ್ಪ ಸ್ವಲ್ಪ ಕುಟುಂಬದ ಒಟ್ಟಿಗೆ ಇರಲು ಸ್ವಲ್ಪ ಪ್ರಯತ್ನ ಮಾಡಿ. ನೀವು ಪ್ರಯತ್ನ ಮಾಡಿಲ್ಲ ಅಂದರೆ ಭಾಳಷ್ಟು ಕೌಟುಂಬಿಕ ಜೀವನದಲ್ಲಿ ಕಲಹ ಅನ್ನೋದು ಆಗುವಂಥ ಸಂದರ್ಭಗಳು ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ತಿಂಗಳ ಅಂತ್ಯದಲ್ಲಿ ನಿಮಗೆ ಆರೋಗ್ಯದ ವಿಷಯದಲ್ಲಿ ಸ್ವಲ್ಪ ಸಾಧಾರಣವಾಗಿ ಇರ್ತಕ್ಕಂಥದ್ದು, ಆರೋಗ್ಯದ ಸ್ಥಿತಿಗತಿಗಳು ಸಾಧಾರಣವಾಗಿ ಇರ್ತಕ್ಕಂಥದ್ದು. ಮತ್ತು ಸ ಚರ್ಮದ ಕೆಲವು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದರೆ ಅಂಥವರು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಮತ್ತು ಈ ಅಧಿಕವಾದಂಥ ರಕ್ತದೊತ್ತಡಗಳನ್ನು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದರೆ ಸ್ವಲ್ಪ ಅವರಿಗೆ ಈ ತಿಂಗಳ ಅಂತ್ಯದಲ್ಲಿ ಸಾಕಷ್ಟು ರೀತಿಯಾದಂಥ ಸಮಸ್ಯೆಗಳನ್ನು ಎದುರಿಸುವಂಥ ಒಂದು ಸಂದರ್ಭಗಳು ಬರುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ನಿಮ್ಮ ಜೀವನದಲ್ಲಿ ಸಾಕಷ್ಟು ರೀತಿಯಾದಂಥ ಒಂದು ವ್ಯಾಪಾರ, ವ್ಯವಹಾರ, ಉದ್ಯಮವನ್ನು ನೀವೇನಾದರೂ ಕ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರಪ್ಪ ಅಂತ ಹೇಳಿದರೆ ವಿಶೇಷವಾಗಿ ಶ್ರೀರಾಮ ರಕ್ಷಾ ಸ್ತೋತ್ರವನ್ನು ಪಠಣೆಯನ್ನು ಮಾಡಿದರೆ ನಿಮ್ಮ ಜೀವನದ ಯಾವುದೇ ಕಷ್ಟಗಳಿದ್ದರೂ ಕೂಡ ನಿಮಗೆ ಪರಿಹಾರ ಆಗುತ್ತೆ. ಇಷ್ಟು ಈ ಒಂದು ಮಿಥುನ ರಾಶಿಯ ಒಂದು ಫಲಾನುಫಲಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗಲಿ. ಹರಿ ಓಂ.